ಇಲ್ಲಿ ಕಾಣ್ತಿದ್ದಾರಲ್ಲ, ಇವ್ರ ಹೆಸರು ಉಮೇಂದ್ರ ಚೌಹಾನ್ baba. ಇವ್ರು ಇರೋದು ಮನೌನ ಧಾಮಲ್ಲಿ. ಇವರು ಎಲ್ಲ ಥರದ ರೋಗ ಹುಷಾರು ಮಾಡ್ತಾರೆ. ಕೇವಲ ಒಂದು ಕಪ್ಪು ವಾಟ್ರ್ ಬಾಟ್ಲ್ ಇಟ್ಕೊಂಬಂದಿದ್ದಾರೆ ನೋಡಿ ಇಲ್ಲಿ. ಆ ಕ್ಯಾಪ್ ಇರುತ್ತಲ್ಲ, ಅದರಿಂದನೇ ಅವ್ರದ್ದು ರೋಗನೆಲ್ಲ ವಾಸಿ ಮಾಡ್ತಾರೆ. manouna dham ಇರೋದು ಉತ್ತರ ಪ್ರದೇಶ್, ಆನ್ಲಾ ಡಿಸ್ಟಿಕ್, ಮನೌನ ಹಳ್ಳಿ ಅಲ್ಲಿ ಒಂದು manouna dham ಇದೆ. ಇಲ್ಲಿ ಹಲವಾರು ಕಾಯಿಲೆಗಳು ವಾಸಿ ಮಾಡ್ತಾರಂತೆ. ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಕೂಡ ವಾಸಿ ಮಾಡ್ತಾರೆ.
सावरा सुन के थारो नाम मैं भी आग्यो थारे धाम, सब कुछ ख्याल जी। मारो टोटे में हो यो बुरो हाल जी, ओ मारो।
ಆ ಬಾಟ್ಲ್ ಕ್ಯಾಪಿಂದ ನೀರು ಕುಡ್ಸಿದ್ರಲ್ಲ, ಅವ್ರದ್ದೀಗ ಅಲ್ಲೇ ಆಲ್ಮೋಸ್ಟು ಸ್ವಲ್ಪ ರಿಕವರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಅವ್ರೇನೋ ಒಂದು ಮಂತ್ರ ಹೇಳಿ ಆ ಕ್ಯಾಪಿಂದ ನೀರು ಕುಡಿಸ್ತಾರೆ, ಅವ್ರದ್ದು ಆಲ್ಮೋಸ್ಟ್ ರಿಕವರಿ ಸ್ಟಾರ್ಟ್ ಆಗಿರುತ್ತಂತೆ. ಇವ್ರು ಏನು ಹೇಳೋದಂದರೆ ನೋಡಿ ನೀವೇ.
अगर आपको कोई दिक्कत परेशानी आए बॉडी में, शरीर में, सबसे पहले आप अपने अच्छे डॉक्टर के पास जाओ।
ನಿಮಗೆ ಏನಾದರೂ ಹುಷಾರಿಲ್ದಂಗೆ ತುಂಬ ರೋಗ ಬಂದಿದೆ ಅಂದರೆ ಫಸ್ಟು ನೀವು ಡಾಕ್ಟ್ರ್ ಹತ್ರ ಹೋಗ್ರಿ. ಅಲ್ಲೂ ಕೂಡ ಸರಿ ಹೋಗಲಿಲ್ಲ ಅಂದರೆ ಮನೌನ ಧಾಮಿಗೆ ಬರ್ರಿ ಅಂತಲೇ ಇವ್ರು ಹೇಳೋದು.
और अच्छे डॉक्टर के पास ही जाओ। डॉक्टर आपको ठीक ना कर पाए तो manouna dham आओ, क्योंकि
ಅಲ್ಲಿ ನೀವೇನೇ ಅಂದರೂ ಹುಷಾರಾಗಲಿಲ್ಲ ಅಂದರೆ ಅವಾಗ ಮನೌನ ಧಾಮಿಗೆ ಬರ್ರಿ ಅಂತ ಉಮೇಂದ್ರ ಚೌಹಾನ್ ಬಾಬಾರವರು ಹೇಳ್ತಾರೆ.
भगवान।
ನೋಡಿ ಸ್ನೇಹಿತರೆ, ಕೆಲವೊಬ್ಬರು ಅಂತೂ ಓಡಾಡೋಕ್ಕೆ ಬರಲಿಲ್ಲ ಅವ್ರಿಗೆಲ್ಲ baba ಅಲ್ಲೇ ನೀರು ಕುಡಿಸಿ ಅಲ್ಲೇ ಆಲ್ಮೋಸ್ಟ್ ಅಡ್ಡಾಡ್ತಿದ್ದಾರೆ ಅವರು. ತುಂಬ ಜನಗಳು ಇಲ್ಲಿ cancer patients, fourth stage cancer ಕೂಡ ಇಲ್ಲಿ ಹುಷಾರಾಗಿದೆ ಅಂತ ಸ್ವತಃ ಜನಗಳೇ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಇವರು 1 ರೂಪಾಯಿ ಕೂಡ ಇಸ್ಕೊಳ್ಳಲ್ಲ, 1 ರೂಪಾಯಿ ಸಹ ಇಸ್ಕೊಳ್ಳಲ್ಲ. ನೀವೇ ಸ್ವತಃ ದಕ್ಷಿಣೆ ರೂಪದಲ್ಲಿ ಹಾಕ್ತಾರೆ ಅಷ್ಟೇ ಜನಗಳು. ಆ ವಾಟ್ರ್ ಬಾಟ್ಲ್ ಇದೆಯಲ್ಲ, ಅದು ನೀರು ತುಂಬಕ್ಕೆ 20 ರೂಪಾಯಿ ಅನಿಸುತ್ತೆ ಅಷ್ಟೇ. ನಾರ್ಮಲ್ ಹೊರಗಡೆ ನೀವು ಅಂಗಡಿಯಲ್ಲಿ ಹೋದ್ರೂ ಅಷ್ಟೇ. ನಂಬಿಕೆಯಿಂದ ಬರ್ತಾರೆ ಜನಗಳಿಲ್ಲಿ.
ಕಣ್ಮುಂದೆನೇ ಹುಷಾರಾಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಉತ್ತರ ಪ್ರದೇಶ್ manouna dham. ಒಂದ್ಸಲಿ ನೀವು ಕೂಡ ಇಲ್ಲಿ ಟ್ರೈ ಮಾಡಿ. ನೋಡಿ ಇಲ್ಲಿ ತುಂಬ ಸೀರಿಯಸ್ ಆದಂಥ ಪೇಷಂಟ್ಸ್ ಎಲ್ಲ ಬರ್ತಾರೆ. ಸಾರಿ, ಇದು manouna dham ಅಂತ ಸರ್ಚ್ ಮಾಡಿ ನಿಮಗೆ ಬರುತ್ತೆ. ಎಮರ್ಜೆನ್ಸಿ, ತುಂಬ ಎಮರ್ಜೆನ್ಸಿ ಇರೋರ ಹತ್ರ ಇವರೇ ಹೋಗಿ ಸ್ವತಃ ಆಶೀರ್ವಾದ ಮಾಡಿ ನೀರು ಕುಡಿಸಿ ಏನಾಗಲ್ಲ ಅಂತ ನಂಬಿಕೆ ಕೊಟ್ಟು ಬರ್ತಾರೆ. ತುಂಬ ಕಡೆ ನೀವು ನೋಡ್ತಿರ್ತೀರ, ದುಡ್ಡು ತಗೊಂಡು ಎಲ್ಲ ಇದು ಮಾಡ್ತಾರೆ. ಇವರು 1 ರೂಪಾಯಿ ಕೂಡ ತಗೊಳ್ಳಲ್ಲ. ತುಂಬಿರೋ ನೀರಿಂದ ಸಿದ್ಧಿ ಮಾಡಿರುವ ಮಂತ್ರವನ್ನು ಪಠಿಸಿ ಕುಡಿಸ್ತಾರೆ. ಅದರಿಂದ ಅವರು ಬೇಗ ಚೇತರಿಸ್ಕೊತಾರೆ, ಬೇಗ ಗುಣಮುಖರಾಗಿ ಹೊರಗಡೆ ಬರ್ತಾರೆ. ಇವರಿಂದಿಗೂ ಕೆಲವೊಂದು ನ್ಯೂಸ್ಗಳಲ್ಲಿ ತುಂಬ ಕೆಟ್ಟದಾಗೆ ತೋರಿಸಿದ್ರು. ನೀವೇನು ದೇವರ ಪ್ರಶ್ನೆಗಳು ಇವ್ರಿಗೆ ಕೇಳೋದು, ನೀವೇನು ದೇವರ, ಇಲ್ಲಿ ಏನು ಸತ್ತವ್ರನ್ನ ಬದುಕಿಸ್ತೀರಾ, ಹಂಗೆ ಹಿಂಗೆಲ್ಲ ಕೇಳಿದರು. ಅವರೇನು ಹೇಳಿಲ್ಲ, ನಾನು ದೇವರಲ್ಲ, ನನಗೆ ದೇವರು ಅಂತ ಹೇಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ನಾನೊಬ್ಬ ಸಾಧಾರಣ ಮನುಷ್ಯ, ದೇವರು ನನ್ನ ಕೈಯಿಂದ ಒಂದು ಸೇವೆ ಮಾಡಿಸ್ತಿದ್ದಾನೆ, ಅದು ನಾನು ಖುಷಿಯಿಂದ ಮಾಡ್ತಿದ್ದೀನಿ ಅಂತಲೇ ಇವ್ರು ಹೇಳೋದು. ಅವರು ಎಲ್ಲೂ ಕೂಡ ಪ್ರಮೋಷನ್ಸು ಕೊಟ್ಟಿಲ್ಲ, ಇಲ್ಲೇ ಬರ್ರಿ ನಿಮಗೆ ಇಲ್ಲೇ ಹುಷಾರಾಗುತ್ತೆ ಅಂತ. ನೋಡಿ ಇಲ್ಲಿ ಡಿಬೇಟ್ ಮಾಡ್ತಿದ್ರಲ್ಲ, ಇದೆಲ್ಲ ದೊಡ್ಡ ನ್ಯೂಸ್ ಆಗಿತ್ತು. ಇವ್ರು ಯಾವತ್ತೂ ಹೇಳಿಲ್ಲ. ನೀವೇನಾದರೂ ನಿಮ್ಮ ತುಂಬ ಸೀರಿಯಸ್ ಆಗಿದ್ದರೆ ಒಂದ್ಸಲಿ ಟ್ರೈ ಮಾಡಿ ಹೋಗೋಕ್ಕೆ, ಆದರೆ ತುಂಬ ಒಳ್ಳೆಯದು. ಇದೇ ರೀತಿ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you friends.